Welcome to Economics classes. ನನ್ನ ಹೆಸರು Siddesh ಹುಬ್ಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA 3rd SEM OE subject ಗ್ರಾಮೀಣ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಮಹತ್ವದ 10 ಅಂಕದ ಪ್ರಶ್ನೋತ್ತರವನ್ನು ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದು ಯಾವುದಂದ್ರೆ ನಿರುದ್ಯೋಗ ಮತ್ತು ಬಡತನಕ್ಕೆ ನಿವಾರಣೆಗಾಗಿ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು ಯಾವುದ್ರಿ? ನಿರುದ್ಯೋಗ ಮತ್ತು ಬಡತನ ನಿವಾರಣೆಗಾಗಿ ಸರ್ಕಾರ ಕೈಗೊಂಡಿರ್ತಕ್ಕಂಥ ಒಂದಿಷ್ಟು ಕಾರ್ಯಕ್ರಮಗಳ ಬಗ್ಗೆ ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಯಾವ್ದು ಬರ್ತದ್ರಿ? ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಇದು ಯಾವಾಗ ಜಾರಿಗೆ ಬಂತು ಅನ್ನೋದನ್ನ ಇಲ್ಲಿ ವಿವರಿಸ್ತಾ ಹೋಗ್ತೀನಿ. ಗ್ರಾಮೀಣ ಪ್ರದೇಶದ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ 100 ದಿನಗಳ ಉದ್ಯೋಗ ಖಾತ್ರಿ ಕೇಂದ್ರ ಸರ್ಕಾರ ಕೂಡ ಯಾವಾಗ ಸೆಪ್ಟೆಂಬರ್ 7, 2005ರಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆಯನ್ನು ಕರಡು ಮಸೂದೆಯನ್ನು ಅನುಮೋದಿಸ್ತದೆ. ಈ ಮಸೂದೆ ಪ್ರಕಾರ ರಾಜ್ಯ ಸರ್ಕಾರಗಳು ನೈಪುಣ್ಯ ರಹಿತ ಆದರೆ ದೈಹಿಕ ಕೆಲಸ ಮಾಡಲು ಮುಂದಾಗುವ ಪ್ರತಿ ಕುಟುಂಬ ಪ್ರೌಢ ಸದಸ್ಯರಿಗೆ ಪ್ರತಿ ಹಣಕಾಸು ವರ್ಷದಲ್ಲಿ ಕನಿಷ್ಠ 100 ದಿನಗಳ ಖಾತ್ರಿ ವೇತನ ಉದ್ಯೋಗ ನೀಡಬೇಕೆಂಬ ಕೈಗಾರಿಕೆ, ರಸ್ತೆ, ಕೆರೆ ನಿರ್ಮಾಣ ಮುಂತಾದ ಕೆಲಸಗಳಿಗಾಗಿ ಉದ್ಯೋಗವನ್ನು ನೀಡತಕ್ಕಂಥದ್ದು. ಅಂದ್ರೆ ಕನಿಷ್ಠ 100 ದಿನಗಳವರೆಗೆ ಆದರೂ ಅವ್ರಿಗೆ ಖಾತ್ರಿಯಾಗಿ ಉದ್ಯೋಗವನ್ನು ನೀಡತಕ್ಕಂಥದ್ದೇ ಪ್ರಥಮ ಇಲ್ಲಿ ಅದರ ಒಂದು ಕಾರ್ಯಕ್ರಮವಾಗಿ ಕಂಡುಬರ್ತದೆ. ಅದು ಯಾವುದು ರೀ? ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಅಂದ್ರೆ 100 ದಿನಗಳಿಗಾದರೂ ಅವ್ರು ಖಾತ್ರಿಯಾಗಿ ಉದ್ಯೋಗವನ್ನು ನೀಡ್ತಕ್ಕಂಥದ್ದು. ಇದು ಪ್ರಥಮವಾಗಿ ಬರ್ತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಎರಡನೇದ್ದು ಏನು? ಅಂತ್ಯೋದಯ ಅನ್ನ ಯೋಜನೆ. ಅಂದ್ರೆ ಯೋಜನೆ ಪ್ರಧಾನಮಂತ್ರಿಗಳು 2001ರ ಡಿಸೆಂಬರ್ 25ರಂದು ಜಾರಿಗೊಳಿಸ್ತಾರೆ. ಇಲ್ಲಿ ಅತಿ ದರಿದ್ರ ಕುಟುಂಬಗಳಿಗೆ ಅಂದ್ರೆ ಕಡಿಮೆ ಏನು ವೇತನವನ್ನು ಪಡಿತಕ್ಕಂಥ ಕುಟುಂಬಗಳಿಗೆ ಕಡಿಮೆ ಬೆಲೆಯ ಆಹಾರ ಧಾನ್ಯಗಳಾದ ಅಕ್ಕಿ, ಗೋಧಿ ಮತ್ತಿತರ ವಸ್ತುಗಳನ್ನು ನೀಡ್ತಕ್ಕಂಥದ್ದಕ್ಕೂ ಈ ಯೋಜನೆ ಕೂಡ ಕಂಡು ಬಂತು. ಅಂದ್ರೆ ಇದರಿಂದನೂ ಕೂಡ ಬಡತನ ಮತ್ತು ನಿರುದ್ಯೋಗ ನಿವಾರಣೆ ಆಗಲಿ ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾರೆ? ಅಂತ್ಯೋದಯ ಅನ್ನ ಯೋಜನೆಯಲ್ಲಿ ಗೌರ್ಮೆಂಟ್ ಏನು ಮಾಡ್ತದ? ಜಾರಿಗೆ ತರ್ತದೆ. ಯಾವುದು? 2001 ಡಿಸೆಂಬರ್ 25ರಂದು. ಇದು ಒಂದನೇದು ಬರುತ್ತೆ. ಇದು ಎರಡನೇದು. ನಂತರ ಬರ್ತಕ್ಕಂಥದ್ದು ಮೂರನೇದು ಜಯಪ್ರಕಾಶ್ ರೋಜ್ಗಾರ್ ಖಾತ್ರಿ ಯೋಜನೆ. ಅಂದ್ರೆ ಈ ಯೋಜನೆ ಅತ್ಯಂತ ಸಂಕಷ್ಟ ಜಿಲ್ಲೆಗಳ ನಿರುದ್ಯೋಗಿಗಳ ಖಾತ್ರಿ ಆದ ಉದ್ಯೋಗ ನೀಡಲು ಸಲುವಾಗಿ ಜಾರಿಗೆ ತರಲಾಗ್ತದೆ. ಈ ಯೋಜನೆಯನ್ನು ಕಾರ್ಯಗತಗೊಳಿಸುವ ರೀತಿ ನೀತಿಗಳನ್ನು ಕೂಡ ತಯಾರಿಸಲಾಗ್ತದೆ. ಅಂದ್ರೆ ಇಲ್ಲಿ ಕೂಡ ಏನ್ರಿ, ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಅವಕಾಶ ನೀಡುವ ಉದ್ದೇಶಕ್ಕಾಗಿ ಜಯಪ್ರಕಾಶ್ ರೋಜ್ಗಾರ್ ಖಾತ್ರಿ ಯೋಜನೆಯನ್ನು ಕೂಡ ಜಾರಿಗೆಗೊಳಿಸಲಾಗ್ತದೆ. ಇದು ಮೂರನೇದು ಬರ್ತಕ್ಕಂಥದ್ದು. ಇನ್ನು ನಂತರ ಇದರಲ್ಲಿ ಗ್ರಾಮೀಣ ವಸತಿ ಯೋಜನೆ, ಇಂದಿರಾ ಆವಾಸ್ ಯೋಜನೆ ಕೂಡ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಅಂದ್ರೆ ಬಡ ಪರಿಶಿಷ್ಟ ಜಾತಿ, ಪಂಗಡ, ಬಿಡುಗಡೆಗೊಳಿಸದ ಜೀತದಾಳುಗಳು ಮತ್ತು ಗ್ರಾಮೀಣ ಭಾಗದ ಬಡತನ ರೇಖೆ ಕೆಳಗೆ ಜೀವಿಸುತ್ತಿರುವ ಇತರ ಬಡವರ್ಗರಿಗೂ ಕೂಡ ಉಚಿತವಾಗಿ ಮನೆ ನಿರ್ಮಾಣ ಮಾಡಿಕೊಡುವ ಗುರಿಯನ್ನು ಹೊಂದೈತಿ. ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳೇನಿರ್ತಾವ ಆ ಒಂದು ವರ್ಗಗಳಿಗೆ ಮತ್ತು ಬಡತನ ರೇಖೆಗಿಂತ ಕೆಳಗಿರತಕ್ಕಂಥ ಒಂದು ಜನಸಂಖ್ಯೆಗೆ ಅಥವಾ ಜನರಿಗೆ ಏನು ಉಚಿತವಾಗಿ ಮನೆಗಳ ನಿರ್ಮಾಣ ಮಾಡೋ ಗುರಿಯನ್ನು ಕೂಡ ಇದು ಹೊಂದಿರತಕ್ಕಂಥದ್ದು. ಯಾವ್ದ್ರಿ? ಗ್ರಾಮೀಣ ವಸತಿ ಯೋಜನೆ ಅಥವಾ ಇಂದಿರಾ ಆವಾಸ್ ಯೋಜನೆ ಕಂಡು ಬರತಕ್ಕಂಥದ್ದು. ನಾಲ್ಕನೇದು ನಂತರ ಬರ್ತಕ್ಕಂಥದ್ದು ಐದನೇದು ಕೂಲಿಗಾಗಿ ಕಾಳು ಯೋಜನೆ ಅಥವಾ ಕೂಲಿಗಾಗಿ ಕಾಳು ಕಾರ್ಯಕ್ರಮ. ಇದು ಕೂಡ ಈ ಕಾರ್ಯಕ್ರಮನ 2004 ನವೆಂಬರ್ 14ರಂದು ಕೂಡ ಜಾರಿಗೊಳಿಸಲಾಗ್ತದೆ. ಇದು ದೇಶದ 150 ಅತ್ಯಂತ ಹಿಂದುಳಿದ ಜಿಲ್ಲೆಗಳಲ್ಲಿ ಕಾರ್ಯಗತಗೊಂಡಿದ್ದು ಹೆಚ್ಚುವರಿ ಕೂಲಿ ಉದ್ಯೋಗ ಸೃಷ್ಟಿಸುವ ಧ್ಯೇಯವನ್ನು ಹೊಂದೈತಿ ಅಂತ ಹೇಳ್ತಾರೆ. ಅಂದ್ರೆ ಹೆಚ್ಚುವರಿಯಾಗಿ ಅವ್ರಿಗೆ ಕೊಡ್ತಕ್ಕಂಥ ಕೂಲಿ ದರವನ್ನು ಮತ್ತು ಉದ್ಯೋಗ ಅವಕಾಶವನ್ನು ನಿರ್ಮಾಣ ಮಾಡತಕ್ಕಂಥದ್ದನ್ನು ಇದು ಹೊಂದಿದೆ. ಹಾಗಾಗಿ ಕೂಲಿಗಾಗಿ ಕಾಳು ಯೋಜನೆ ಅಥವಾ ಕಾರ್ಯಕ್ರಮ ಅಂತ ಹೇಳ್ತಾರೆ. ಅಂದ್ರೆ ಕೂಲಿಯನ್ನು ಪಡೆದಿದ್ದಕ್ಕಾಗಿ ಅವರಿಗೆ ವೇತನ ಜೊತೆಗೆ ಕಾಳು ಕಡಿಗಳನ್ನು ಕೊಡ್ತಕ್ಕಂಥದ್ದು ಕೂಡ ಕಂಡು ಬರ್ತದೆ. ಹಾಗಾಗಿ ಇದಕ್ಕೆ ಕೂಲಿಗಾಗಿ ಕಾಳು ಯೋಜನೆ ಅಥವಾ ಕಾಳು ಕಾರ್ಯಕ್ರಮ ಅಂತ ಕೂಡ ಕರೆಯಲಾಗ್ತದೆ. ಇದು ಒಂದು ಬರತಕ್ಕಂಥದ್ದು. ನಂತರ ಇದ್ರಾಗ ಆರನೇದು ಬರತಕ್ಕಂಥದ್ದು ಸಂಪೂರ್ಣ ಗ್ರಾಮೀಣ ರೋಜ್ಗಾರ್ ಯೋಜನೆ. ಅಂದ್ರೆ ಈ ಯೋಜನೆ 2001 ಸೆಪ್ಟೆಂಬರ್ನಲ್ಲಿ ಜವಾಹರ್ಲಾಲ್ ಗ್ರಾಮ ಸಮೃದ್ಧಿ ಯೋಜನೆ ಮತ್ತು ಉದ್ಯೋಗ ಯೋಜನೆಯನ್ನು ಒಗ್ಗೂಡಿಸುವ ಮೂಲಕ ಜಾರಿಗೊಳಿಸಲಾಯಿತು. ಅಂದರೆ ಈ ಯೋಜನೆ 2001 ಸೆಪ್ಟೆಂಬರ್ನಲ್ಲಿ ಜಾರಿಗೊಳಿಸಲಾಗ್ತದೆ. ಈಗ ಜವಾಹರ್ಲಾಲ್ ಗ್ರಾಮೀಣ ಸಮೃದ್ಧಿ ಯೋಜನೆ ಮತ್ತು ಉದ್ಯೋಗ ಯೋಜನೆಗಳನ್ನು ಒಗ್ಗೂಡಿಸುವ ಮೂಲಕ ಇದನ್ನು ಜಾರಿಗೊಳಿಸಲಾಗ್ತಕ್ಕಂಥದ್ದು ಕಂಡು ಬರ್ತದೆ. ನಂತರ ಪ್ರಧಾನಮಂತ್ರಿ ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಂತ ಬರ್ತದೆ, ಏಳನೇದು. ಅಂದ್ರೆ ಯುವಕರಿಗೆ ಕೌಶಲ್ಯ ತರಬೇತಿ ನೀಡುವುದು, ಉದ್ಯೋಗ ಪಡೆಯಲು ಹಾಗೂ ಸ್ವಯಂ ಉದ್ಯೋಗಕ್ಕಾಗಿ ಸಹಾಯ ಮಾಡ್ತಕ್ಕಂಥಂದ್ರೆ ಯುವ ಜನರಿಗೆ ಈಗಿನ ಒಂದು ಕೌಶಲ್ಯಗಳನ್ನ ತರಬೇತಿ ನೀಡ್ತಕ್ಕಂಥದ್ದು ಮತ್ತು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಕೆ ಅಥವಾ ಸ್ವಂತ ಉದ್ಯೋಗ ಮಾಡುವುದಕ್ಕಾಗಿ ಕೂಡ ಸಹಾಯ ಸಹಕಾರ ಮಾಡ್ತಕ್ಕಂಥದ್ದನ್ನು ಇಲ್ಲಿ ಪ್ರಧಾನಮಂತ್ರಿ ಕೌಶಲ್ಯ ಅಭಿವೃದ್ಧಿ ಯೋಜನೆ ಕೂಡ ಜಾರಿಗೊಳಿಸಲಾಯಿತು. ಇದು ಒಂದು ಬರತಕ್ಕಂಥದ್ದು. ಇನ್ನು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂದ್ರೆ ಇದು ಕೂಡ ನಿರುದ್ಯೋಗ ಮತ್ತು ಬಡತನ ನಿವಾರಣೆ ಮಾಡಕ ಕೈಗೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಅಂದ್ರೆ ಸಣ್ಣ ಉದ್ಯಮಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಅಥವಾ ಸ್ವಯಂ ಉದ್ಯೋಗ ಉತ್ತೇಜನ, ಉದ್ಯೋಗವಂತರಾಗಲು ಕೂಡ ಸಹಾಯ ಮಾಡ್ತಕ್ಕಂಥದ್ದು. ಅಂದ್ರೆ ಇದು ಸಣ್ಣ ಉದ್ಯಮಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತಕ್ಕಂಥದ್ದು ಮತ್ತು ಸ್ವಂತ ಉದ್ಯೋಗ ಅಥವಾ ಸ್ವಂತ ತಮ್ಮದೇ ಆದಂಥ ಏನಾದರೂ ಉದ್ಯೋಗ ಅವಕಾಶಗಳು ನಿರ್ಮಾಣ ಮಾಡೋಕೆ ಇದು ಸಹಾಯಕಾರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ನಾವು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂತ ಕೂಡ ಕರಿತೀವಿ. ಇದರಿಂದನೂ ಕೂಡ ಬಡತನ ಮತ್ತು ನಿರುದ್ಯೋಗ ನಿವಾರಣೆ ಆಕ ಇದು ಕೂಡ ಒಂದು ಪ್ರಮುಖ ಕಾರ್ಯಕ್ರಮ ಅಂತ ಹೇಳ್ಬೋದು. ಇದು ಎಂಟನೇದು ಬರತಕ್ಕಂಥದ್ದು. ನಂತರ ಇನ್ನು ಒಂಬತ್ತನೇದು ರಾಷ್ಟ್ರೀಯ ಉದ್ಯೋಗ ಸೇವಾ ಯೋಜನೆ. ಅಂದ್ರೆ ಉದ್ಯೋಗ ಮಾಹಿತಿ, ಮಾರ್ಗದರ್ಶನ ಮತ್ತು ನೇಮಕಾತಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಯೋಜನೆ ಆಗೈತಿ. ಅಂದ್ರೆ ಯಾವ ರೀತಿ ಉದ್ಯೋಗ ಅವಕಾಶಗಳ ಮಾಹಿತಿ ಆಗಲಿ, ಮಾರ್ಗದರ್ಶನ ಆಗಲಿ, ಯಾವ ರೀತಿ ನೇಮಕ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು, ಸಹಾಯವನ್ನು ಕೊಡ್ತಕ್ಕಂಥ ಯೋಜನೆ ಇದು. ಅದಕ್ಕೆ ರಾಷ್ಟ್ರೀಯ ಉದ್ಯೋಗ ಸೇವಾ ಯೋಜನೆ ಅಂತ ಕೂಡ ಕರೀತಾರೆ. ಇನ್ನು ಅಂತ್ಯೋದಯ ಅನ್ನ ಯೋಜನೆ, ಇದು ಕೂಡ ಕಂಡು ಬರತಕ್ಕಂಥದ್ದು. ಇದು ಪ್ರಧಾನಿ ಮಂತ್ರಿಗಳು 2001 ಡಿಸೆಂಬರ್ 25ರಂದು ಜಾರಿಗೊಳಿಸ್ತಾರೆ. ಇದು ಅತಿ ದರಿದ್ರ ಕುಟುಂಬಗಳಿಗೆ ಕಡಿಮೆ ಬೆಲೆಯ ಆಹಾರ ಧಾನ್ಯಗಳಾದ ಅಕ್ಕಿ, ಗೋಧಿ ನೀಡ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತದೆ. ಇದಕ್ಕೆ ಅಂತ್ಯೋದಯ ಅನ್ನ ಯೋಜನೆ ಅಂತ ಕೂಡ ಕರಿತೀವಿ. ಇನ್ನು ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ.
ಅಂದ್ರೆ ಬಡವರ ಖಾತೆಗೆ, ಬ್ಯಾಂಕ್ ಖಾತೆಗೆ ವಿಮೆ ಮತ್ತು ಪಿಂಚಣಿ ಸೌಲಭ್ಯಗಳನ್ನು ನೀಡ್ತಕ್ಕಂಥದ್ದು. ಅಂದ್ರೆ ಬಡವರ್ಗದ ಒಂದು ವರ್ಗಗಳಿಗೆ ಬ್ಯಾಂಕ್ ಖಾತೆಗೆ ವಿಮೆ ಆಗಲಿ, ಅವರಿಗೆ ಕೊಡ್ತಕ್ಕಂಥ ಪಿಂಚಣಿ ಸೌಲಭ್ಯಗಳಾಗಲಿ, ಅದನ್ನು ಕೂಡ ಒದಗಿಸ್ತಕ್ಕಂಥದ್ದು ಇದು ಕಂಡು ಬರತಕ್ಕಂಥದ್ದು. ಇನ್ನು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ಇದು ಬಡವರಿಗೆ ಸಬ್ಸಿಡಿ ಆಹಾರ ವಿತರಣೆ ಮಾಡ್ತಕ್ಕಂಥದ್ದು. ಇದರಿಂದ ಕೂಡ ಸ್ವಲ್ಪ ಆದರೂ ಉದ್ಯೋಗ ಇದು ಏನು ಬಡತನ ನಿವಾರಣೆ ಆಗಲಿ ಅನ್ನೋ ಉದ್ದೇಶ ಕೂಡ ಇಲ್ಲಿ ಕಂಡು ಬರತಕ್ಕಂಥದ್ದು. ಇನ್ನು ಇದರ ಕೊನೆಯದಾಗಿ ಬರತಕ್ಕಂಥದ್ದು ಯಾವ್ದ್ರಿ? ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್. ಇದು ಸ್ವಸಹಾಯ ಗುಂಪುಗಳ ಮೂಲಕ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆಯನ್ನು ನೀಡ್ತಕ್ಕಂಥದ್ದು. ಅಂದ್ರೆ ಸ್ವಸಹಾಯ ಗುಂಪುಗಳ ಮೂಲಕ ಕೂಡ ಮಹಿಳೆಯರು ಕೂಡ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲಿ, ಅಂದ್ರೆ ಬೇರೆ ಮೇಲೆ ಡಿಪೆಂಡ್ ಆಗೋ ಬದಲಿ ತಾವೇ ಸ್ವಾವಲಂಬಿಗಳಾಗಿ ಜೀವನ ನಿರ್ವಹಣೆ ಮಾಡಲಿ ಅನ್ನೋ ಉದ್ದೇಶಕ್ಕಾಗಿ ಕೂಡ ಸರ್ಕಾರ ಇದನ್ನು ಕೂಡ ಜಾರಿಗೊಳಿಸಿರ್ತಕ್ಕಂಥದ್ದು. ಯಾವ್ದ್ರಿ? ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್. ಇವೆಲ್ಲ ಬರ್ತಕ್ಕಂಥದ್ದು ಏನ್ರಿ ಇಲ್ಲಿ? ಇಲ್ಲಿ ನಿರುದ್ಯೋಗ ಮತ್ತು ಬಡತನದ ನಿವಾರಣಾ ಕಾರ್ಯಕ್ರಮಗಳು, ಅಂದ್ರೆ ಸರ್ಕಾರ ಕೈಗೊಂಡಿರ್ತಕ್ಕಂಥ ನಿವಾರಣಾ ಕಾರ್ಯಕ್ರಮಗಳಾಗಿ ಬರ್ತಕ್ಕಂಥದ್ದು. ಇದು ನಾನು ಕೊಟ್ಟಿರತಕ್ಕಂಥದ್ದು ಕೂಡ ಸಂಕ್ಷಿಪ್ತ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತೆ ಅಂದ್ಕೊಳ್ತೀನಿ. ಇಲ್ಲಿ ಪ್ರಥಮ ಹೇಳ್ತಕ್ಕಂಥದ್ದು ಇನ್ನೊಂದು ಏನು ಹೇಳೋದಂದ್ರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಮತ್ತು ಬೆಲ್ ಐಕಾನ್ ಬಟನನ್ನು ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.